ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ನೋಡಿ, ವೀಡಿಯೋ ಸ್ಟಾರ್ಟ್ ಮಾಡೀನಿ ರೀ ನಾನು. ಹಸಿಮೆಣ್ಸಿನ್ಕಾಯಿ ಚಟ್ನಿಗೆ ಹುರಿಯಾಕತ್ತೀನಿ ನೋಡ್ರಿ. ಸ್ವಲ್ಪ ಮಾಡಾಕತ್ತೀನಿ ರೀ. ಯಾಕಂತಂದ್ರೆ ಅದು ಮಿಕ್ಸಿ ಇಲ್ಲಲ್ರಿ, ಅದು ಜಾರೆಲ್ಲ ಕೆಟ್ಟೋಗ್ಬಿಟ್ಟವು ನಮ್ಮವು. ಸ್ವಲ್ಪ ಹಂಗೆ ಇದ್ರಾಗ ಹಾಕಿ ಜಜ್ಜಾಕ ಬರುತ್ತೆ ಅದು. ಅದ್ರಾಗ ಕುರಿಯಾಕತ್ತೀನಿ ನೋಡ್ರಿ. ಎಲ್ಲ ಪುಂಡಿ ಪಲ್ಯ ಮಾಡ್ತೀನಿ ರೀ ಇವತ್ತು. ರೊಟ್ಟಿ ಎಲ್ಲ ಮಾಡಿ ನಿನ್ನ ಅದನ್ನು ತೆಗೆದಿಲ್ಲ, ಎಲ್ಲ ಕ್ಲೀನ್ ಮಾಡ್ಬೇಕು. ರೊಟ್ಟಿ ಮಾಡೀನಿ ಹಾಗಲ್ಲ, ಸಜ್ಜೆ ರೊಟ್ಟಿ ಮಾಡೀನಿ ನೋಡ್ರಿ. ಅದ್ರಾಗ ಇವತ್ತು ಪುಂಡಿ ಪಲ್ಯ ನೋಡ್ರಿ. ಈಗ ನೋಡ್ರಿ, ಕರಿಬೇವು ಹಾಕ್ತೀನಿ, ಸ್ವಲ್ಪ ಜೀರಿಗೆ, ಎರಡು ಬೆಳ್ಳುಳ್ಳಿ, ಇನ್ನೂ ಸ್ವಲ್ಪ ಫ್ರೈ ಮಾಡ್ತೀನಿ ರೀ ಇದನ್ನ. ಚಟ್ನಿ ಮಸ್ತ್ ಆಗತ್ತೆ ನೋಡ್ರಿ. ಸ್ವಲ್ಪ ಉಪ್ಪು, ಅಯ್ಯೋ ಸ್ವಲ್ಪ ಬೆಲ್ಲ ಕೊಡೋಣ. ಡಬ್ಬಾಗಿತ್ತು ಉಪ್ಪು ಹಾಕಿ ನೋಡ್ರಿ. ಅಷ್ಟು ಬೆಲ್ಲ ಹಾಕಿ ಪುಂಡಿ ಪಲ್ಯ ಎಲ್ಲ ಕುದಿಸಿ ಬಸ್ಗಂದೀನಿ ರೀ. ಸ್ವಲ್ಪ ಕೊತ್ತಂಬರಿ ಇತ್ತು, ಅದನ್ನು ಹಾಕೀನಿ. ಎಲ್ಲ ಬಸ್ಗಂದೀನಿ ರೀ. ಇದನ್ನು ಇದಕ್ಕೆ ಸ್ವಲ್ಪ ನೀರು ಹಾಕ್ತೀನಿ, ಆಮೇಲೆ ನುಚ್ಚು ಹಾಕ್ಬೇಕು. ಸ್ವಲ್ಪ ಸ್ವಲ್ಪ ನೀರು ಹಾಕ್ತೀನಿ. ಹಸಿಮೆಣ್ಸಿನ್ಕಾಯಿ ಚಟ್ನಿಗೆ ಕೊತ್ತಂಬರಿ ಹಾಕೀನಿ ರೀ, ನನಗೆ ನೆನಪಿಲ್ಲ ಹೇಳಾಕ. ಈಗ ಸ್ವಲ್ಪ ನುಚ್ಚು ಹಾಕ್ತ ನೋಡ್ರಿ, ಗೋಧಿ ನುಚ್ಚು.
ಉಪ್ಪಿಟ್ಟಿನ ರವೆ ಇಲ್ಲ ಮ್ಯಾಮ್?
ಹ್ಞೂ, ಉಪ್ಪಿಟ್ಟು. ನಮ್ಮ ಸುಪ್ರಿಯಾ ಮನ್ಯಾಗ ಅದಾಳ್ರಿ. ಸೌಮ್ಯ ಇನ್ನೂ ಊರ್ಲಿದ್ದ ಬಂದಿಲ್ರಿ. ಈಗ ಯಾಕೆ ಮನ್ಯಾಗ ಅದಾಳಪ್ಪ ಅಂತಂದ್ರೆ ಅವ್ರದ್ದು ಸಾಲಿ ರಜೆ ಇತ್ತಂತ್ರಿ, ಇವತ್ತು ಹಬ್ಬ ಅಲ್ರಿ, ಅದಕ್ಕೆ ಮನ್ಯಾಗ ಅದಾವ್ರಿ. ಈಗ ನೋಡ್ರಿ, ಅದಕ್ಕೆ ಏನೇನು ಹಾಕ್ತೀನಿ ಅಂತಂದ್ರೆ ಹಸಿಮೆಣ್ಸಿನ್ಕಾಯಿ ಜಜ್ಜಿ ಇಟ್ಕೊಂಡಿನಿ ರೀ. ಅಂದ್ರೆ ಹಸ್ಯವು ಚಟ್ನಿ ಅಲ್ರಿ ಇದು, ಹುರಿದದ್ದಲ್ಲ, ಹಸ್ಯವ ನೋಡ್ರಿ.
ಅದಕ್ಕೆ ಉಪ್ಪು ಜೀರಿಗೆ ಹಾಕಿ ಜೊತೆ ಮಮ್ಮಿ.
ಹ್ಞೂ ಹ್ಞೂ ಸುಪ್ರಿಯಾ ಜಜ್ಜಾಳ್ರಿ. ಮತ್ತು ಅರ್ಶಿನ ಪುಡಿ ಕೊಡಿ, ಇನ್ನೊಂದು ಸ್ವಲ್ಪ ಕಲ್ಸನ್ರಿ ಇದನ್ನ.
ಜವಾರಿ ಪುಂಡಿ ಪಲ್ಯ ರೀ ಇದು, ಹಬ್ರೇಡ್ ಅಲ್ಲ. ಭಾರಿ ಆಗುತ್ತೆ ರೀ ಇದು ಪಲ್ಯ. ನಾ ಬ್ರೆಡ್ ಒಂದು ಸ್ವಲ್ಪ ಇದ್ರಾಗ ಎರಡು ಥರ ಅದಾವೆ ರೀ ಪುಂಡಿ ಪಲ್ಯ. ಮತ್ತು ಇದೇನಪ್ಪ ಇವ್ರು ಹೆಂಗಂತಾರಲ್ಲ ಅನ್ಬೇಡ್ರಿ. ಸ್ವಲ್ಪ ಬೆಳ್ಳುಳ್ಳಿ, ನಾವು ಬೆಳ್ಳುಳ್ಳಿ ಹಾಕ್ತೀವಿ ರೀ. ನೀವು ಅನ್ಬೋದು ಇವ್ರು ಯಾಕೆ ಜಾಸ್ತಿ ಹಾಕ್ತಾರಂತ. ಇಲ್ಲ, ನಾವು ಬೆಳ್ಳುಳ್ಳಿ ಹಾಕ್ತೀವಿ ರೀ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಡ್ತೀವಿ. ನುಚ್ಚು ನಿಮ್ಗೆ ಭಾಳ ಅನ್ಸಿದ್ರೆ ನೀವು ಕಮ್ಮಿ ಹಾಕ್ತೀರಿ, ನಮ್ಗೆ ಇದು ಕರೆಕ್ಟ್ ಐತ್ರಿ. ಈಗ ಇದು ಕುದಿಲ್ರಿ ಚೆನ್ನಾಗಿ. ಲಾಸ್ಟ್ ಉಪ್ಪು ಹಾಕಕತ್ತೀನಿ ನೋಡ್ರಿ. ನಿಮ್ಮ ರುಚಿಗೆ ತಕ್ಕಷ್ಟು ಹಾಕ್ರಿ. ಮಸ್ತ್ ಆಗತ್ತೆ ನೋಡ್ರಿ. ಇದಕ್ಕೆ ಚೆನ್ನಾಗಿ ಕುದ್ದಿಂದ ಒಗ್ಗರಣೆ ಕೊಡ್ಬೇಕ್ರಿ. ಫಸ್ಟ್ ಹಸಿಮೆಣ್ಸಿನ್ಕಾಯಿ ಚಟ್ನಿ ಜಜ್ಕೊಂಬಿಡ್ತೀನಿ. ಈಗ ನೋಡ್ರಿ, ಅಕ್ಕಿನ ಈಗ ಜಜ್ಜ ನೋಡ್ರಿ ನಮ್ಮ ಸುಪ್ರಿಯ ಜಜ್ತೇನ. ನೋಡ್ರಿ, ಮಸ್ತ್ ಪುಂಡಿ ಪಲ್ಯ ಕುದ್ದೈತಿ. ಈಗ ತೆಳಗೆ ತೆಳಗೆ ಇಳಿಸ್ಬಿಡ್ತೀನಿ. ಇಳಿಸಿ ಆಗ ಸ್ವಲ್ಪ ಒಗ್ಗರಣೆ ಕೊಡ್ತೀನಿ. ಈ ಥರ ಕುದ್ದೈತಿ ನೋಡ್ರಿ. ಇನ್ನೊಂದು ಸ್ವಲ್ಪ ಬೇಕಾದ್ರೆ ನೀವು ಕುದಿಸ್ಬೋದು ರೀ. ನಂಗೆ ಸಾಕ್ರಿ, ಕುದ್ದೈತಿ ಈಗ. ಇದನ್ನ ತೆಳಗಿಳಿಸಿ ಅಮ್ಮ ಇದು ಕಡಾಕಿಟ್ಟೆ ನೋಡ್ರಿ. ಕಡಾಯಿ ಇಟ್ಟಿನಿ ಈಗ. ಸ್ವಲ್ಪ ಎಣ್ಣೆ ಹಾಕ್ತೀನಿ. ಸ್ವಲ್ಪ ಹಾಕೀನಿ ಎಣ್ಣೆನ, ಕಾಯಿಲೆ ಅದು. ಎಣ್ಣೆ ಕಾದೈತ್ರಿ ಈಗ. ಜೀರಿಗೆ, ಸಾಸ್ವೆ, ಬೆಳ್ಳುಳ್ಳಿ ಹಾಕ್ತೀನಿ ಒಗ್ಗರಣೆಗೆ. ಸ್ವಲ್ಪ ಕರಿಬೇವು. ಗ್ಯಾಸ್ ಸಣ್ಣ ಇಡ್ತೀನಿ ರೀ. ಸ್ವಲ್ಪ ಅವು ಎಣ್ಣೆ ಫ್ರೈ ಅಲ್ಲಿ ಅವು ಹಾಕಿಂದ ಕರಿಬೇವು. ಪುಂಡಿ ಪಲ್ಯ ಏನೈತಲ್ರಿ ಗೊತ್ತು ಆಯ್ತು. ಈಗ ನೋಡ್ರಿ, ಒಗ್ಗರಣೆ ಕೊಟ್ಟಿದ್ದಕ್ಕೆ ಇಷ್ಟ ನೋಡ್ರಿ ಪುಂಡಿ ಪಲ್ಯ. ಮಸ್ತ್ ಕುದ್ಬಿಟ್ಟೈತ್ರಿ ಇದು. ಒಳ್ಳೆ ಕುದಿಸೋ ಅವಶ್ಯಕತೆ ಏನಿಲ್ಲ.
ಹಸಿಮೆಣ್ಸಿನ್ಕಾಯಿ ಚಟ್ನಿ, ಪುಂಡಿ ಪಲ್ಯ ಯಾರಿಗೂ ಇಷ್ಟ ಇಲ್ಲ ಫ್ರೆಂಡ್ಸ್? ಎಲ್ಲರಿಗೂ ಇಷ್ಟ ರೀ. ಅದ್ರಾಗ ಈ ಊಟ ಅಂತ ಮಸ್ತ್ ಇಷ್ಟಪಡ್ತಾರೆ ಎಲ್ಲರೂ. ಇದ್ರ ಮ್ಯಾಗ ಒಂದು ಸ್ವಲ್ಪ ಪ್ಲೇಟ್ ಕೊಡು. ಈಗ ಗ್ಯಾಸ್ ಆಫ್ ಮಾಡಿಬಿಡ್ತೀನಿ ರೀ ನಾನು. ಇದು ಕರೆಕ್ಟ್ ಆಗುತ್ತೆ. ಶೇಂಗಾ ಕಾಳು ಕೊಡಿ ಇಲ್ಲಿ. ಈಗ ನೋಡ್ರಿ, ಶೇಂಗಾ, ಹಸಿ ಶೇಂಗಾ ಹಾಕಕತ್ತೀನಿ ನೋಡ್ರಿ. ಮಸ್ತ್ ಅಂದ್ರೆ ಮಸ್ತ್ ಆಗತ್ತೆ ರೀ. ಗ್ಯಾಸ್ ಬಂದ್ ಮಾಡೀನಿ, ಅವಾಗ ಹಾಕಕತ್ತೀನಿ ನೋಡ್ರಿ ನಾನು. ಅವ ಈಗ ಹಾಕಿದ್ರೂ ಅವು ಆಮೇಲೆ ಐತಲ್ರಿ, ಒಂಥರ ಕುದ್ದಂಗೆ ಆಗ್ಬಿಡ್ತಾವ್ರಿ ಅವು ಪುಂಡಿ ಪಲ್ಯದಾಗ. ಸ್ವಲ್ಪ ಕುದಿಬಾರ್ದ್ರಿ ಅವು, ಗಟ್ಟಿದ್ರನ ಟೇಸ್ಟ್ ರೀ ಅವು, ಭಾರಿ ಆಗುತ್ತೆ ರೀ. ನೋಡ್ರಿ, ಬೇಕಾರೆ ಒಂದ್ಸಲ ಟ್ರೈ ಮಾಡಿ. ಆದ್ರೆ ನಮ್ಮ ಮನೆಯವ್ರು ಬರೋ ಟೈಮ್ ಆಗೈತಿ, ಈಗ ಬರ್ತಾರೆ, ಊಟ ಮಾಡ್ತೀವಿ ಅವ್ರು ಬಂದಿಂದ. ಹಸಿಮೆಣ್ಸಿನ್ಕಾಯಿ ಚಟ್ನಿ ಈ ಥರ ಕುಟ್ಟ್ಯಾವ ನೋಡ್ರಿ ನನ್ನ ಮಗಳು.
ಈಗ ಸಜ್ಜೆ ರೊಟ್ಟಿ ಮತ್ತು ಪುಂಡಿ ಪಲ್ಯ ಮತ್ತು ಇದ್ಯಾನ ಹಸಿಮೆಣ್ಸಿನ್ಕಾಯಿ ಚಟ್ನಿ ಮತ್ತು ಹುರ್ದಿರಂಥ ಮೆಣ್ಸಿನ್ಕಾಯಿ ಮತ್ತು ಉಳ್ಳಾಗಡ್ಡಿ ಉಣ್ಣಾಕ ಎಲ್ಲರೂ ಬರ್ರಿ.
ಹಸಿಮೆಣ್ಸಿನ್ಕಾಯಿ ಚಟ್ನಿ. ಅಕ್ಕ.
ಹ್ಞೂ, ನೋಡ್ರಿ ಪುಂಡಿ ಪಲ್ಯ ಮಸ್ತ್ ಅಂದ್ರೆ ಮಸ್ತ್ ಆಗೈತೆ ನೋಡ್ರಿ ಪುಂಡಿ ಪಲ್ಯ.
ಚಂದ ಕಡೆ ಕಸಿದ್ದು ರೊಟ್ಟಿ.
ನೋಡ್ರಿ, ಎಲ್ಲರೂ ನೋಡಿ.
ಉಳ್ಳಾಗಡ್ಡಿ ಹಿಂಗೆ ಜಜ್ಬೇಕ್ರಿ, ಜಜ್ಜದು ಮಸ್ತ್ ಆಕ್ಕರಿ, ಮಸ್ತ್ ಆಕ್ಕವು ಅದೇನು. ತಡಿ, ಹಿಂದಕ್ಕೆ ಸರ್ಕಂದು ನೆಳ್ಳ ಬರಕತೈತಿ.
ಹ್ಞೂ. ಇದೀಗ ಉಳ್ಳಾಗಡ್ಡಿನ ಹೆಚ್ಚಬಾರ್ದು, ಜಜ್ಜಿ ತಿನ್ಬೇಕ್ರಿ. ಮಸ್ತ್ ಅಂದ್ರೆ ಮಸ್ತ್ ಆಕೈತಿ ನೋಡ್ರಿ. ನಮ್ಮ ಮನೆಗೆ ಊಟ ಮಾಡಕ್ಕೆ ಎಲ್ಲರೂ ಬರ್ರಿ. ನೋಡ್ರಿ, ಹಸಿಮೆಣ್ಸಿನ್ಕಾಯಿ ಚಟ್ನಿ, ಪುಂಡಿ ಪಲ್ಯ, ಉಳ್ಳಾಗಡ್ಡಿ ನೋಡ್ರಿ.
ಹಸಿಮೆಣ್ಸಿನ್ಕಾಯಿ ಚಟ್ನಿ ಐತೆ ನೋಡ್ರಿ. ಹ್ಞೂ.
ಹ್ಞೂ.
ಚಲೋ ಆಗೈತಾ ಚಟ್ನಿ? ಖಾರ ಆಗಿದ್ದೆ ಗುಂಡಿ?
ಮಸ್ತ್ ಅಂದ್ರೆ ಮಸ್ತ.
ಚಲೋ ಆಗೈತೆ. ಬರೇ ಬಾಯಲ್ಲಿ ತಿನ್ನೋಕಷ್ಟು ರುಚಿ ಹಾಕೋ ರೊಟ್ಟಿ ಇದೆಲ್ಲ. ಉಳ್ಳಾಗಡ್ಡಿ ಕಡಿ.
ಹ್ಞೂ, ನೀವು ಉಣ್ಬೇಕಿಲ್ಲ?
ಹ್ಞೂ, ಅಪ್ಪ ಬಂದಿಲ್ಲ, ಅಪ್ಪ ಬಂದಿದ್ದು ನೋಡಿ.
ಪುಂಡಿ ಪಲ್ಯ ಚಲೋ ಆಗೈತಿಲ್ಲ? ಹುಳಿ ಆಗೈತೆ ಅನ್ಸುತ್ತೆ, ಇಲ್ಲ ಇಲ್ಲ. ಮುಚ್ಚಬಿಡ. ಊಟ ಮಾಡಕ್ಕೆ ಕರೆಸಿದ್ದೆ ಎಲ್ಲಾರು.
ಮನೆಗೆ ಊಟ ಮಾಡಕ್ಕೆ ಎಲ್ಲಾರು ಬರ್ರಿ.
ನೀನು ಇನ್ನೊಂದು ಸಕ್ಕ ಕರೆದು ಬಿಡು.
ನಮ್ಮ ಮನೆಗೆ ಎಲ್ಲ ಊಟ ಮಾಡಕ್ಕೆ ಎಲ್ಲರೂ ಬರ್ರಿ.
ಸಿಂಪಲ್ ಆಗಿರೋ ಪುಂಡಿ ಪಲ್ಯ, ಸಜ್ಜಿ ರೊಟ್ಟಿ ಅನ್ನ.
ಸಿಂಪಲ್ ಆಗಿರೋ ಪುಂಡಿ ಪಲ್ಯ, ಸಜ್ಜಿ ರೊಟ್ಟಿ ಊಟ ಮಾಡಕ್ಕೆ ಎಲ್ಲರೂ ಬರ್ರಿ. ಮಮ್ಮಿ.
ಹ್ಞೂ.
ಸೌಮ್ಯಕ್ಕ ಹೋದ್ಮೇಲೆ ನನ್ನ ಮನಸ್ಸ ಬರವಲ್ತು ನೋಡು.
ಮನಸ್ಸು ಬರೋಲ್, ಜಗಳ ಆಡಾರಿಲ್ಲನ? ಈಕಿ ಕೂಡ ಜಗಳ ಆಡಲ್ಲ.
ಬೇಡ.
ಬೇಡ. ಸೌಮ್ಯಕ್ಕನ ಕೂಡ ಆದ್ರೆ ಜಗಳ ಆಡ್ತಾನೆ ರೀ ಫ್ರೆಂಡ್ಸ್. ಯಾಕಂತಂದ್ರೆ ಈಕಿ ಒಳ್ಳೆ ಬಡಿಯಲ್ರಿ ಈತನ. ಈಕಿ ಒಳ್ಳೆ ಲಗಾಯಿಸಿ ಬಿಡ್ತಾಳ್ರಿ ಈಕಿ. ಈಗನ್ ಬೆರಕೆ ಅದಾಳ್ರಿ ಈಕಿ. ಮತ್ತು ನಾಳೆ ಗಂಡನ ಮನೆಗೆ ಹೋದ್ರೆ ಹೆಂಗೆ ಮಾಡ್ತೀಯಪ್ಪ?
ಆಕಿನಿಂದ ನಾನು ಹೋಗ್ಬಿಡ್ತೇನೆ.
ನೀನು ಹೋಗ್ಬಿಡ್ತೀಯ ಗಂಡನ ಮನೆಗೆ?
ಮತ್ತೆ.
ನೋಡ್ರಿ ನೋಡ್ರಿ ಫ್ರೆಂಡ್ಸ್, ಸೌಮ್ಯ ಗಂಡನ ಮನೆಗೆ ಹೋದ್ರೆ ಆತ್ಮ ಹೋಕ್ಕನಂತ್ರಿ. ಇವತ್ತು ಬರ್ತನಂದ, ಏನೇ ಮಾಡ್ತಾಳೇನ. ಸಾಲ ಇದ್ದಿಲ್ಲ ಅಲ್ಲಿ ಇವತ್ತು.
ಹ್ಞೂ.
ಅದಿಲ್ಲ. ಅದಕ್ಕೆ ನಿನ್ನೆ ಹೋಗ್ಯಾರ್ರಿ ಫ್ರೆಂಡ್ಸ್ ಅವ್ರ ಅಪ್ಪಾಜಿ. ಆಕಿನ ಅಲ್ಲೇ ಇಟ್ಕೊಂಡಾರ್ರಿ, ಸೌಮ್ಯನ ಕಳಿಸಿಲ್ಲ. ಅವ್ರ ಅಮ್ಮ, ಅವ್ರ ಅಜ್ಜಿ, ಅವ್ರ ಅಜ್ಜ, ಅವ್ರ ಆಂಟಿಯರು ಇರಲಿ ಹೋಗಂತ. ಇನ್ನು ಸ್ವಲ್ಪ ಚಟ್ನಿ ಬೇಕನ್ನ? ಚಲೋ ಆಗೈತಿಲ್ಲ ಚಟ್ನಿ? ಅಲ್ಲೇ ಇಟ್ಕೊಂಡಾರಿ. ಇವತ್ತು ಕಳಿಸ್ತಾರೆ ಏನ್ರಿ? ಇವತ್ತು ಬರ್ತೀನಿ ಅಂದಾಳ, ಏನೇ ಮಾಡ್ತಾಳೆ ಅನ್ನೋದಿಲ್ಲ. ಈಗಿನ ಸ್ವಲ್ಪ ತಡ ಮಾಡಿ.
ನಾಳೆ ಮತ್ತೆ ಜಲ್ದಿ ಹೋಗ್ಬೇಕು.
ಹ್ಞೂ, ನಾಳೆ ಏನೈತಿ?
ಫಂಕ್ಷನ್ ಐತಿ.
ಶಾಲ್ಯಾಗ. ನೀನಪ್ಪಾಜಿ?
ಹೋಗ್ಬೇಕಾ.
ತಾಟ್ನಿಗನ್ಕಿನ ಕೈಯಾಗ ಹಿಂಗೆ ಹಿಡ್ಕೊಂಡ್ ತಿನ್ನೋದು ರುಚಿ ಅಲ್ಲ ರೊಟ್ಟಿನ.
ಹ್ಞೂ, ತಾಟ್ನಾಗ ಅಷ್ಟೊಂದು ರುಚಿಗೆ ಬರಲ್ಲ.
ಹ್ಞೂ.
ಹಂಗೆ ಹಿಡ್ಕೊಂಡು ತಿಂದ್ರೆ ಮಸ್ತ್ ಅಂತ.
ಸಿದ್ದುನ ಹಿಂಗಾರಿ ಫ್ರೆಂಡ್ಸ್, ಈ ಥರ ಹಚ್ಕೊಟ್ನಿ ಅಂತಂದ್ರೆ ಹೊರಗೆ ಹೋಗ್ಬಿಡ್ತಾನೆ ರೀ. ಹೊರಗೆ ಹೋಗಿ ಅಲ್ಲಿ ಹೊರಗೆ ಕುಂತ್ಕೊಂಡು ಉಂಡು ಬರ್ತಾನೆ ರೀ. ಇಲ್ಲಿಗಂತಂದ್ರೆ ಈ ರೊಟ್ಟಿ ಏನು ಇರ್ತೈತಿ ಅಲ್ರಿ, ಇದನ್ನೆಲ್ಲ ಪುಂಡಿ ಪಲ್ಯ ಸವರಿ ಮಡಿಚಿ ಕೊಡ್ಬೇಕ್ರಿ. ಈಗ ಸ್ವಲ್ಪ ನಾವು ವಿಡಿಯೋ ಸಂಬಂಧ ಅಂತನ ಕುಂದ್ರಸ್ಯಂತೀವಲ್ರಿ, ಕುಂದಿರ್ತಾನೆ ರೀ. ಇಲ್ಲಿಕಂದ್ರೆ ಹೊರಗರೆ ಆತಂದು ಊಟ ಅದಿಲ್ಲ ಸಿದ್ಧ.
ಒಳ್ಳೆ ಮಕ್ಕಳು ರೀ ಫ್ರೆಂಡ್ಸ, ನಾವು ಒಳ್ಳೆನಾರ್ರಿ. ಇಷ್ಟೊಂದು ನೀವು ಅನ್ಕೊಂಡಷ್ಟು ನೀಟು ಆಗಂಗಿಲ್ಲ ರೀ ನಮ್ಮದು ವಿಡಿಯೋ. ಮತ್ತು ನಮ್ಮ ಮಕ್ಕಳು.
ಅಲ್ಲ ಮಮ್ಮಿ, ಮನೆಗೆ ನಮ್ಮ ಮನೆಗೆ ಬೆಕ್ಕು ಬರ್ತಿತ್ತು, ಯಾಕೋ ಬಂದಿಲ್ಲ.
ಹ್ಞೂ. ಬಂದಿಲ್ಲ?
ಹ್ಞೂ.
ಈ ಬರ್ತೇನೆ ತಡಿ. ಇನ್ನೊಂದು ರೊಟ್ಟಿ ಕೊಳ್ಳೆ, ಇನ್ನೊಂದು ಕೊಳ್ಳೆ. ಹಸಿಮೆಣ್ಸಿನ್ಕಾಯಿ ಕರ್ದಿ ನೋಡಿ, ತಿಂತೀರೇನು? ಹ್ಞೂ, ಕೊಳ್ಳ. ನೀವು ಬ್ಯಾಡ ಬಿಡು ಗುಂಡಿ, ಖಾರ ಐತಿ. ಚಟ್ನಿ ಹೆಚ್ಚಿಗೆ. ಹ್ಞೂ ಹ್ಞೂ ಪುಂಡಿ ಪಲ್ಯ ಹಾಕ್ಲೇನ ಐತಿ?
ಆಯ್ತು.
ಸರಿ, ಕಟ್ ಮಾಡಲಾ ನಾನು?
ಫ್ರೆಂಡ್ಸ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನೋಡ್ರಿ ಅನ್ನ ಮಾಡಾಕತ್ತೀನಿ ನೋಡ್ರಿ. ಇವತ್ತು ಸ್ವಲ್ಪ ಮನ್ಯಾಗ ಹೆಣ್ಮಕ್ಳು ಸಟ್ಕಂದಾರ ಅಂದ್ರೆ ಒಂದೊಂದು ಟೈಮ್ನಾಗ ನಾವು ಮಾಡ್ಕೋಬೇಕಾಗತ್ತೆ ರೀ ಅಡುಗೆನ. ಅನಿವಾರ್ಯ, ಏನು ಮಾಡೋಕ್ಕಾಗಲ್ಲ ರೀ. ಅಕ್ಕಿ ಆಗಲೇ ಸುಪ್ರಿ ಎಲ್ಲ ತೊಳೆದು ರೆಡಿ ಮಾಡಿ ಇಟ್ಟಾಳ್ರಿ. ಉಪ್ಪು ಹಾಕ್ಯಾರ ಇದಕ್ಕೆ?
ಇಲ್ಲಪ್ಪ, ತಾರೆ.
ಐತೆ ಸುಪ್ರಿ?
ಹ್ಞೂ, ಕಾಲಾಗತ್ತಪ್ಪ ಇದು.
ಇದ್ರಾಗ ಹಾಕಿಬಿಡ್ಯಾರ.
ಹ್ಞೂ.
ನೋಡ್ರಿ, ಈಗ 2 ದಿನ ಆತು ನಮ್ಗೆ ನಮ್ದು ಐತಿ ಪಾಳ್ಯಾವು. ನಿನ್ನೆ ಒಂದಿಟ್ಟು ಪಲಾವ್ ಮಾಡಿದ್ವಿ ರೀ. ಇವತ್ತು ಬರೇ ರೈಸ್ ಮಾಡಿಬಿಡಮ್ಮ ಅಂದ್ರು ನಮ್ಮ ಸುಪ್ರಿಯ. ನಮ್ಮ ಸೌಮ್ಯ ಒಂದು ಬಂದಿಲ್ಲ ರೀ, ಊರಿಗೆ ಹೋಗ್ಬಿಟ್ಟಾಳ. ಇವತ್ತು ಬರ್ತೀನಿ ಅಂತ ಹೇಳಿದ್ಲು ಅವ್ರ ಕಾಕನ ಜೊತೆಗೆ, ಬಂದಿಲ್ಲ ಆಕಿ. ಉಪ್ಪು ಎಷ್ಟು ಹಾಕ್ಲಿ? ಎಷ್ಟು ಹಾಕ್ಲಮ್ಮ?
ಹ್ಞೂ ಹ್ಞೂ ಸಾಕು ಬಿಡಪ್ಪಾಜಿ.
ಸಾಕಮ್ಮ?
ಹ್ಞೂ.
ಇಟ್ಬಿಡಮ್ಮ.
ಚಮಚಾರ ಗಿಡಪ್ಪ.
ಇದ್ರಾಗಿರ್ಲಿ.
ಹಾಂ ಹಾಂ, ಈಗಿಡ.
ಈಚೆ ಅನ್ನಕ್ಕೆ ಇಟ್ಟಿನಿ, ಈ ಕಡೆ ಸ್ವಲ್ಪ ತುಪ್ಪ ಕಾಯಿಸ್ಬಿಡೋಣ.
ಹಾಂ.
ನೋಡ್ರಿ, ಒಂದು ಅರ್ಧ ಕೆಜಿ ಬೆಣ್ಣೆ ಸಿಕ್ಕಿತ್ತು ರೀ, ತೊಗೊಂಬಂದಿನಿ. ಈಗ ಒಂದು ಸ್ವಲ್ಪ ಕಾಯಿಸ್ಬಿಡಮ್ರಿ ಅದನ್ನು. ತುಪ್ಪ ಕಾಯಿಸಿ
ಹ್ಞೂ, ಅನ್ನ ಮಾಡ್ಬಿಡಮ್ಮ.
ಅನ್ನ ಮಾಡಿಬಿಡಮ್ಮ.
ಅಪ್ಪ, ಅನ್ನ ತಿರುವು.
ಸ್ವಲ್ಪ ಅನ್ನ ಸ್ವಲ್ಪ ತಿರುಬಿಡ.
ಹಾಂ.
ಈಗ ಇದ್ರ ಮೇಲೆ ಮುಚ್ಚಿಬಿಡೋಣ ಸ್ವಲ್ಪ.
ಹಾಂ.
ಅನ್ನ ರೆಡಿ ಆಗುತ್ತೆ. ಏನು ಮಕ್ಕದಾಳ ನೀವು ಕುಂತಾಳ?
ಹ್ಞೂ, ಅಲ್ಲಿ ಮಕ್ಕಂಬಿಟ್ಟಾಳ. ನಿಮ್ಮ ಹೆಣ್ಮಕ್ಳಿಗೆ ಏನಾಗೈತಪ್ಪಾಜಿ?
ಏನೋ ಸ್ವಲ್ಪ ಸಡು ಬನ್ನಕಂತವ.
ಎದಕ್ಕನ?
ಏನು ಹೇಳೋವಳ್ಳ ಅದಕ್ಕೆ, ಏನು ಅನ್ನೋದನ್ನು ಹೇಳೋವಳ್ಳು. ಗಪ್ಪನಾಗ ಉಣ್ಣಂದ್ರೂ ಉಣ್ಣಕ್ಕೆ ತಯಾರಿಲ್ಲ. ಸುಮ್ಮನೆ ಒಂದು ಸ್ವಲ್ಪ ತುತ್ತು ಬತ್ತು ಉಣ್ತಾಳ.
ಹ್ಞೂ.
ನಮ್ಮ ಮನಸ್ಸಿಗೆ ಬೇಜಾರಾಗೈತೆ ಅಂತ ಆಕಿಗೆ.
ಹ್ಞೂ.
ಅಳ ಬರೀ ಅಳೋದ ಮಾಡ್ತಾಳೆ.
ಅಪ್ಪಾಜಿ, ಬೆಣ್ಣೆ ಕಾಯಿಸಿದ್ರೆ ತುಪ್ಪ ಆಗುತ್ತ?
ಹ್ಞೂ. ಹ್ಞೂ, ಮತ್ತು ಬೆಣ್ಣೆ ಕಾಯಿಸಿದ್ರೆ ತುಪ್ಪ ಆಗುತ್ತೆ. ತುಪ್ಪ ಆಗಿಂದ ಅಂದಾಗರ ಎದ್ರಾಗರ ಹಾಕ್ಯಂದು ಉಣ್ಣಕ್ಕೆ ನಡಿತೈತೆ ಅದು. ಏನವ?
ಹ್ಞೂ. ನಿಮ್ಮ ಹೆಣ್ಮಕ್ಳಿಗೆ ನಮಸ್ಕಾರ ಅಪ್ಪಾಜಿ.
ನಿಮ್ಮ ಅವ್ವಗೆ ಸ್ವಲ್ಪ ಅಳ ಕಾರ್ಯಕ್ರಮ ನಡೀತದೆ ಅದು. ನಾನು ಈಗ ಬಂದಿನ, ಮತ್ತೀಗ ಸ್ವಲ್ಪ ಅನ್ನಾರು ಮಾಡ್ಬೇಕಂತೇಳಿ ಬಂದೀನಿ ಈಗ ಮುಂದೆ.
ಹ್ಞೂ. ಹ್ಞೂ.
ನಾ ಅಳ ಕಾರ್ಯಕ್ರಮ ನಡತ್ತೆ, ನೋಡೋಣ. ಉಕ್ಕು ಬರಕತ್ತವ ಅದು.
ಅದ ತೀರುವಪ್ಪ ಸ್ವಲ್ಪ ಅನ್ನನ.
ತಿರುಗ.
ಹ್ಞೂ. ಹಂಗೆ ಎದಕ್ಕೆ ಮಾಡಕ್ ಕುಂತಿಲ್ಲ?
ಈಗ ಸರಿ, ಅಲ್ಲಿ ಸುಡತ್ತಿಲ್ಲ ಅದು. ಸುಪ್ರಿ.
ಹ್ಞೂ.
ಈಗ ಅಂದಕ್ಕೆ ಏನು ಮಾಡೋದು ಬೇಡ.
ಬ್ಯಾಡ, ಅದು ತುಪ್ಪ ಐತಲ್ಲ.
ಹ್ಞೂ, ಸ್ವಲ್ಪ ತುಪ್ಪ ಅನ್ನ ಹಾಕ್ಯಂದು ನೋಡೋಗಿ ಏನು ಮಾಡಕತ್ತಾಳ ಆಕಿ. ನಿಮ್ಮ ಮಮ್ಮಿ ಏನು ಮಾಡಕತ್ತಾಳ ನೋಡೋಮ್ಮ.
ಹ್ಞೂ.
ಉಣ್ಣಕ್ಕೆ ಎದ್ದಾಡ್ತಾಳ ನೋಡು, ಕೇಳು. ಉಣ್ಣಾಕ ಎಬ್ಸಿ ಅಂತ ಉಣ್ತಾಳ ಅಲ್ಲಿ ಅಂತಾಳ ಕೇಳು.
ಹ್ಞೂ. ಹ್ಞೂ. ಹಾಂ.
ಫೋನ್ ಬೇಸಿ ಹಿಡ್ಕಂದ್ರೆ ಗಟ್ಟಿಗೆ.
ಹಾಂ.
ಮತ್ತು ಕೈಗೆ ಬಿಟ್ಟಿದ್ದಿ.
ಇಲ್ಲ.
ತುಪ್ಪ ಕಾಯಕ್ಕೆ ಬಂತು. ಈ ಥರ ಆಗೈತೆ, ಕಾಯಕತ್ತೈತೆ ನೋಡುತ್ತೆ ಒಂದು ಸ್ವಲ್ಪ ತುಪ್ಪ. ಈ ಕಡೆ ರೈಸ್ ರೈಸ್ ಆಯಕತ್ತೈತೆ ರೀ. ಹೋಗು, ನಿಮ್ಮ ಮಮ್ಮಿ ತಕೊಯ್ ಬಾ.
ಹ್ಞೂ. ಅಪ್ಪಾಜಿ, ಎಬ್ಸಿನ ಹೊರಗ ಕುಂತ್ಕಂದಾಳ.
ಹ್ಞೂ. ಹ್ಞೂ, ಕುಂತ್ಕೊಂಡಾಳ. 4 ದಿವಸ ಆಕಿನ ಕೈ, 4 ದಿವಸ ಆಕಿನ ಕೈ ಬಿಟ್ಬಿಡಕ್ರಿ ಫ್ರೆಂಡ್ಸ್.
ಕುರ್ಚಿ ಮ್ಯಾಗ ಕುಂತ್ಕಂದಾಳ.
ಆಕಿ ಪಾಡಿಗೆ ಆಕಿನ ದಾರಡಿಗೆ ತಾನ ಬರ್ತಾಳ್ರಿ ದಾರಿಗೆ. ನಾವು ಮಾತಾಡ್ಸಕ್ಕೆ ಹೋದ್ರೆ ಅವು ಮತ್ತೆ ನಾವು ಒಂದು ಸಿಟ್ಟಿನಾಗ ಏನಾರು ಅನ್ಬೇಕು, ಮತ್ತೆ ಆಕಿ ಮನಸ್ಸಿಗೆ ಇದಾಗುತ್ತೆ. ಹಂಗಾಗಿ ಆಕಿ ಕೈ ಬಿಟ್ಬಿಡಕ್ರಿ ಒಂದು 4 ದಿವ್ಸ ಈಗ.
ಭಾಳ ಕಾರ್ಯಕ್ರಮ ನಡೆದ್ರಿ ಈಗ ಒಂದು 2 ದಿವಸ. ಕತ್ಕೊಂತ ಕುಂದಿರ್ತಾಳೆ. ಮತ್ತೆ ಮಾತಾಡ್ಸಕ್ಕೆ ಹೋದ್ರೆ ಏನಾರು ಅಂತಾಳೆ ಆಕಿ.
ಈಗ ಸೊಮ್ಯ ಈಕಿ ಸೊಮ್ಯಕ್ಕನು ಊರಿಗೆ ಹೋಗ್ಬಿಟ್ಟಾಳ.
ಹಾಂ, ಇವತ್ತು ಬರ್ತಾನಂದು ಬರಲಿಲ್ಲ ನೋಡಾಕಿ.
ಆಕಿದ್ಲು ಅಂದ್ರೆ ಮಮ್ಮಿ ಸ್ವಲ್ಪ ಅಳೋದೆಲ್ಲ ಕಮ್ಮಿ ಮಾಡ್ತಾಳೆ, ಇಲ್ಕಂದ್ರೆ ಹತ್ಕೊಂತ ಕುಂತ ಬಿಡ್ತಾಳ.
ಹ್ಞೂ. ಬೆಣ್ಣೆ ನೋಡ್ಬಾರ್ದು ತುಪ್ಪ.
ಹ್ಞೂ.
ತುಪ್ಪ ಕರೆಕ್ಟಾಗಿ ಬಂತಮ್ಮ?
ಹ್ಞೂ.
ಸಣ್ಣಗೆ ಇಡ್ತೀನಿ ಸ್ವಲ್ಪ.
ಹ್ಞೂ.
ಹ್ಞೂ. ಈ ಥರ ಕಾಸಿ ನೋಡಿರಿ, ನಮಗೂ ಗೊತ್ತಾಗಲ್ಲ. ಅದ್ರಾಗ ಏನಾರು ಸ್ವಲ್ಪ ತಪ್ಪಾಗಿದ್ರೆ ಕ್ಷಮಿಸ್ರಿ ನಮ್ಗೆ. ನಮ್ಗೆ ಅಷ್ಟೊಂದು ಗೊತ್ತಾಗಲ್ಲ. ಈಗ ಅವು ಹೆಣ್ಮಕ್ಳು ಕರೆಯಕ್ಕೆ ಹೋದ್ರೆ ಬರಗಲ್ಲ ಆಕಿ ನೋಡೋಕೆ.
ಆಕೆ ಬರ ಅಳೋದ ಅಳೋದ ಮಾಡ್ತಾಳಪ್ಪ ಜಕ್ಕಿ.
ಹೌದಾ, ಇರಲಿ.
ಸುಮ್ಮನೆ ಅಂದ್ರೆ ಒಟ್ಟ ಸುಮ್ಮರ್ಗುಲ್ಲ.
ಎಷ್ಟು ದಿನ ಅಳ್ತಾಳೆ ಅಳ್ಳಿ.
ಹ್ಞೂ.
ಇದು ಕರೆಕ್ಟ್ ಆಗೈತಿಲ್ಲ ನಮಗೆ?
ಹ್ಞೂ, ಸಾಕು ಬಿಡಪ್ಪ ಅದು.
ಹ್ಞೂ, ಇದಾಗೈತಿ. ಈಗ ಗ್ಯಾಸ್ ಬಂದ್ ಮಾಡಿಬಿಡಮ್ಮ.
ಹಾಂ.
ಎಲ್ಲ ಕರೆಕ್ಟ್ ಆತಿದು.
ಹ್ಞೂ.
ನಿಮ್ಮ ಕಡೆ ಕೇಳೋದು ಒಂದು ಮಾತು ಏನಪ್ಪ ಅಂತಂದ್ರೆ, ನೀವು ನಮ್ಮ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಅದ ಒಂದು ನಮ್ಗೆ ಎಲ್ಪ್ ಆದಂಗೆ ಆಗುತ್ತೆ. ನಾವು ಸ್ವಲ್ಪ ಚೆಕ್ಕೆಲ್ಲ ಸಾಲ ಮಾಡ್ಕೊಂಡು ಕೊಡ ತೊಗೊಳೋದು ಮಾಡ್ಕೊಂಬಿಟ್ಟಿವಿ ರೀ. ನೀವು ವಿಡಿಯೋ ನೋಡಿ ಸಪೋರ್ಟ್ ಮಾಡಿದ್ರೆ ಅದ ನಮ್ಗೊಂದು ದೊಡ್ಡ ಹೆಲ್ಪ್ ಆಗುತ್ತೆ ನೋಡಿರಿ. ಎಲ್ಲ ಯಾರೆಲ್ಲ ಹೊಸ್ದಾಗಿ ನೋಡಕತ್ತೀರಿ, ಸಪೋರ್ಟ್ ಮಾಡೋಕೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನಮ್ಮ ಮಾತಿನಲ್ಲಿ ಏನಾದ್ರು ತಪ್ಪಿದ್ದರೆ ದಯವಿಟ್ಟು ಕ್ಷಮಿಸ್ರಿ. ವಿಡಿಯೋದಾಗ ಸರಿಯಾಗಿ ಮಾತಾಡೋಕ್ಕಾಗಲ್ಲ ನಮ್ಗೆ. ಯಾಕಂದ್ರೆ ಇಷ್ಟು ನಮ್ಗೆ ಸರಿಯಾಗಿ ಮಾತಾಡೋಕೆ ಬರೋಲ್ಲ ವಿಡಿಯೋದಾಗ. ಎಲ್ಲ ಅವ್ರು ಮಾಡ್ತಿದ್ರು ಇಷ್ಟು ದಿನ. ಈಗ 2 ದಿನ ಆಯ್ತು, ಸ್ವಲ್ಪ ಎದ್ರ ಬದ್ರ ಹಚ್ಬಿಟ್ರು ಮನ್ಯಾಗ. ನಮಗೆ ಬಿದ್ದೈತೆ ರೀ ಈಗ ವಿಡಿಯೋದ್ದು. ಇದ್ರಾಗ ಏನಾರು ತಪ್ಪಿದ್ರೆ ದಯವಿಟ್ಟು ಕ್ಷಮಿಸ್ರಿ. ನಾವು ಮಾತಾಡೋದ್ರಲ್ಲಿ ಜಾಸ್ತಿ ವಿಡಿಯೋದ ಬಗ್ಗೆ ತಲೆ ಕೆಡ್ಸ್ಕೊಳಕ್ಕೆ ಹೋಗಿದ್ದಿಲ್ಲ ರೀ. ಅವರ ಮಾಡ್ತಿದ್ರು, ಅವರ ಸುಮ್ಮನೆ ಯಾವಾಗಾರು ಬಂದಾಗ ಇಟ್ಟು ಉಣ್ಣೋ ಹೊತ್ನ್ಯಾಗ ನಿಮ್ಮ ಜೊತೆಗೆ ಮಾತಾಡ್ತಿದ್ದೆ ಅಷ್ಟೇ ನಾನು. ಈ ಒಂದು 2-3 ಇವತ್ತು 2 ದಿನ ಆತು ರೀ, ನಮ್ಗೆ ಐತಿ ಪಾಳೆ ಅವಾಗ. ಯಾರೆಲ್ಲ ಹೊಸ್ದಾಗಿ ನೋಡಕತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಅನ್ನ ರೆಡಿ ಆಯ್ತು ರೀ, ತುಪ್ಪ ಕಾಸಿದೆ. ಅನ್ನ, ತುಪ್ಪ, ಶೇಂಗಾ ಪುಡಿ, ಗುರಾಳ್ ಹುಂಚಿ ಚಟ್ನಿ. ಊಟ ಮಾಡೋಕೆ ಎಲ್ಲರೂ ಬರ್ರಿ. ಮುಂಜಾನೆ ಪುಂಡಿ ಪಲ್ಯ ರೊಟ್ಟಿ ಮಾಡಿದ್ರಿ. ಪುಂಡಿ ಪಲ್ಯ ರೊಟ್ಟಿ ಉಂಡಿವಿ ರೀ. ಅದನ್ನೇನು ತೋರ್ಸೋದಿಲ್ಲ ನಿಮ್ಗೆ, ಮುಂಜಾನೆ ತೋರಿಸಿವಾಗಲೇ. ಈ ಬಿಸಿ ಅನ್ನ, ತುಪ್ಪ, ಊಟ ಮಾಡೋಕೆ ಎಲ್ಲರೂ ಬರ್ರಿ. ಅನ್ನ ಅಳ್ಬಿಟ್ಟಿನಿ ಈಗ. ಊಟ ಮಾಡೋತ್ನಾಗ ತೋರಿಸ್ತೀನಿ ರೀ ನಿಮ್ಗೆ ಹೊಳ್ಳಿ.
ಅಳ್ಳಕ್ಕೆ ಬಿಟ್ಟೀನಿ ರೀ ಅನ್ನ, ಅಳ್ಳದ ಅನ್ನ. ನೋಡಿರಿ, ಅನ್ನ ಅಳೈತಿ ಈಗ. ನೋಡಿರಿ, ಸ್ವಲ್ಪ ಚಟ್ನಿ ಹಚ್ತೀನಿ. ಸ್ವಲ್ಪ ಶೇಂಗಾ ಪುಡಿ.
ಬಿಸಿ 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 ಅನ್ನ ತುಪ್ಪ ಉಣ್ತಾಳೇನಿಲ್ಲ ನೋಡಪ್ಪ ಆಕೀಗ.
ನೋಡಮ್ಮ, ಮತ್ತೆ ರೆಡಿ ಹಾಕಿದ್ರೆ ಮಾಡೀವಿ. ತುಪ್ಪ, ಅನ್ನ, ಚಟ್ನಿ, ಶೇಂಗಾ ಪುಡಿ.
ಉಣ್ತಾಳೇನಿಲ್ಲ.
ಬಿಸಿ ಬಿಸಿ ತುಪ್ಪ, ಅನ್ನ, ತುಪ್ಪ, ಚಟ್ನಿ, ಶೇಂಗಾ ಪುಡಿ ತಗೊಮ್ಮ, ಹೋಗಿ ಕೊಡು ನೋಡ. ಚಟ್ನಿ ಪುಡಿ ಹಾಕ್ಯಂತೀವಿ, ತುಪ್ಪ ಹಾಕಿನಿ, ಕಲ್ಸಕತ್ತೀನಿ ನೋಡಿರಿ. ಈಗೆಲ್ಲ ರೆಡಿ ಮಾಡೀನಿ ರೀ. ಉಣ್ತಾಳೇನ ನೋಡ್ತೀನಿ ರೀ, ಈಗ ತೊಗೊಂಡು ಹೋಕ್ಕೀನಿ ರೀ. ಎಲ್ಲ ರೆಡಿ ಮಾಡೀನಿ ರೀ, ಎಲ್ಲ ಹಾಕಿ ನಾನೇ ಉಣಿಸ್ತೀನಿ ರೀ. ಈಗ ಉಣ್ತಾಳೆಲ್ಲ ನೋಡಮ್ ರೀ. ಬಟ್ ಬರೀ ಅಳ್ತ್ಕೊಂತ ಕುಂತ್ಬಿಡೋದು ರೀ. ಮನುಷ್ಯನಾಗ ಏನೈತಿ, ಇಂಥದ್ದು ಬೇಕಂತಂದ್ರೆ ಏನಾರು ಮಾಡಿ ತಗೊಂಬಂದಾರ ಕೊಡ್ಬೋದು ರೀ. ಏನೈತಿ ಅಂತ ಕೇಳಿದ್ರೆ ಏನು ಹೇಳಕ್ಕೆ ತಯಾರಿಲ್ಲ ರೀ. ಬರೀ ಅದು ನಮೂನಿ ಮುಖ ಉಬ್ಸ್ಕೊಂಡು ಕುಂತ್ಕೊಂಬಿಡೋದು ಹತ್ಕೊಂತ. ಏನಾರು ಬೇಕಂತ ಕೇಳಿದ್ರೆ ಏನು ಹೇಳಕ್ಕೂ ತಯಾರಿಲ್ಲ ರೀ. ಅದು ಏನಂತ ಗೊತ್ತಾಗವಲ್ದು ರೀ. ಈಗ ಅಂಕರ ಊಟ ಅಂಕರ ಮಾಡಿಸ್ತೀನಿ ರೀ ಹೋಗಿ. ನೋಡೋಣ, ಊಟ ಮಾಡ್ತಾಳೇನಿಲ್ಲ. ಇವತ್ತಿನ ವಿಡಿಯೋ ಎಲ್ಲ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ಯಾರು ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ ರೀ ಮುಂದಿನ ಬ್ಲಾಗ್ ಒಳಗೆ. ಬಾಯ್ ಎಲ್ಲರಿಗೆ ಫ್ರೆಂಡ್ಸ, ಊಟ ಮಾಡಕ್ಕೆ ಬರ್ರಿ ಎಲ್ಲರೂ.